ದೊಡಮ್ಮ ಹಾವು ಬಂದೈತಂತೆ. ಅಯ್ಯ ಎದಾಳ್ರೆ, ಏನೋ ಮಾಡ್ತಿದ್ದೀರಾ ಗುರು? ಈ ಫುಲ್ ವಿಡಿಯೋ ಮಸ್ತಾಗಿದೆ, ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. Thank you.
ಅದು ಹಾಕಿತ್ತು ಸಂದಿಲ್ಲ ಸುಟ್ಟೈತೆ. ಆಮೇಲೆ ಹೋಗಿ ಹಾಕೋದಾಯ್ಕೊಂಡೆ ಹೋಗಿ ಮನ್ಗದಿ.
ನಮ್ಮ ದೊಡಮ್ಮವ್ರ ಮನೆಗೆ ಹಾವು ಬಂದೈತೆ ಅಂತ ನಮ್ಮ ದೊಡಮ್ಮ ಗಾಬರಿ ಬಿದ್ಬಿಟ್ಟಿತ್ತು.
ನಾನೇನಪ್ಪ ಮಲ್ಲೇಶ್ವರ ಬಿಂದಿಗೆ ಸಂದಿಗೆ ಬಂದವನೋ ಗೊತ್ತಿಲ್ಲ.
ಸಡನ್ಲಿ ಹಾವನ್ನ ನೋಡಿ ನಾನು ಕೂಡ ಗಾಬರಿ ಬಿದ್ದೆ.
ಬಿಟ್ಟಿದ್ದೀನಿ ಎಲ್ಲ ಸಹಿತ ಎಲ್ಲೋ ಅದ್ರ ಇಲ್ಲೇ ಇರಬೇಕು. ಅದ್ರ ಬಟ್ಲು
ಬಾಯಿ ಕಡೆ ಗೊತ್ತು ಬಾಯ್. ನಮ್ಮ ದೊಡ್ಡಮ್ಮವ್ರ ಮನೆ ಬತ್ಲು ಮನೆಯಲ್ಲಿ ಹಾವು ಸೇರ್ಕೊಬಿಟ್ಟೈತೆ. ಅಯ್ಯೋ, ಕಿಟಕಿಯಿಂದ ನೋಡೋಣ ಅಂದರೆ ಜಾಲರಿ ಹಾಕ್ಬಿಟ್ಟವ್ರೆ.
ಎಲ್ಲದಂತ ತೆಗ್ದೆ ಅಲ್ಲೋಡಿ ಇಲ್ಲಿ ಮನ್ಗಿತ್ತು. ಕದ ತೆಗ್ದೆ ನಾನೀಗ ಅದನ್ನ ಬಟ್ಲು ಮನೆದು.
ಏನು ಮಾಡೋದು ಮತ್ತೀಗ?
ಇನ್ನೊಂದ್ಸರಿ ವಿಡಿಯೋ ಮಾಡ್ಕೊಡ್ಬೇಕು.
ಬತ್ತು ಕಣಮ್ಮ, ಬತ್ತು ಕಣಮ್ಮ. ಎದ್ರದೇ ಇಲ್ಲ ನಮ್ಮಮ್ಮ, ನಮ್ಮಮ್ಮ ಎದ್ರದೇ ಇಲ್ಲ ಗೈಸ್.
ಬತ್ತಳಿಗಿಲ್ಲ, ಏನೋ ಬಿಂದಿಗೆ ಕಡೆ ಆಯ್ತಾ ಏನೋ ಗೊತ್ತಿಲ್ಲ.
ಅಲ್ಲಿ ಇದಕ್ಕೋಗಿ ಒಳಗಡೆಗೆ ಹೋಗೈತಿ ಇದ್ರೊಳಕ್ಕೆ.
ಎರಡಿಗೆ ಒಲೆ ಒಳಿಕ ಯಪ್ಪ, ನಾವೇನ್
ಎದುರಿಸ್ಬಿಡೋಣ ದೊಡಮ್ಮಂಗೆ. ದೊಡಮ್ಮ ಎದುರಿಸೋಣ, ಬತ್ತು ಬತ್ತು ಅಂತ.
ಇನ್ನು ಎದ್ರುಕೊಳ್ಳಿ ಅಂತ.
ಬತ್ತು ಬತ್ತು ದೊಡಮ್ಮ ಹಾವು ಬಂದೈತಂತೆ ಅಂತೆ.
ಅಯ್ಯೋ ನಿನ್ನ
ದಡ ದಡ.
ಯವ್ವಾ ನನ್ನ ಮಗ ಅಲ್ಲೋಡ ಕೈಲಿದ್ರದ್ದು ಏನು ಅಂತ ಗೊತ್ತಿಲ್ಲ. ಹೋದ್ಲಪ್ಪ ನನ್ನ ಮಗನ.
ಇದು ನೋಡಿ, ಹೆದರ್ಕಂಡ ನೀನು.
ಪೈನ ಎಲ್ಲೋಗಿದ್ದಪ್ಪ? ಹಾ, ಎಲ್ಲೋಗಿದ್ದ?
Bus stand
ಅಯ್ಯೋ ಪುಕ್ಲಿ ದೊಡಮ್ಮ ಇದು.
ಏನ
ಇವರೆಲ್ಲ ಅಲ್ಲಿ ಹಾವಿನ ಹತ್ರಕ್ಕೂ.
ಹೋಗ್ಲ ಸುಮ್ಮನೆ ಅಲ್ಲೇನೋ ನೋಡ್ತೀವಿ.
ಹಬ್ಬಕ್ಕೆ ಹೋಗಿದ್ದಾ?
ಹಾಂ
ಹಬ್ಬಕ್ಕೆ ಹೋಗಿದ್ದಾ?
ನೋಡಿ ನಿಮ್ಮ ಮಕ್ಕ ಏನಾಗಿ ಅನಿಸ್ತಾನೆ ಆ ಬೋಯ್ತಾ ಇದ್ದಂಗೆ ಫೋಟೋ ಹೊಡ್ಕೊತಾನೆ.
ಬಾ.
ನಾಗಣ್ಣವ್ರು ಬರ್ಲಿ, ಕೂಗು. ನಾಗಣ್ಣವ್ರು ಬಂದ್ರೆ ನಾನು ನಾಯಿ ಮರಿ ಸ್ನಾನ ಮಾಡ್ತಾ ಇರ್ತೀನಿ, ನೀನು ಇಲ್ಲಿ ಕುತ್ಕೊಂಡು ನೋಡು ಹೋಯ್ತದ ಇಲ್ವಾ ಅಂತ ಆಶಿಕೆ. ಸರಿನಾ? ಬರ್ತೀನಿ ತಡಿ, ನಾಯಿಗೆ ಸ್ನಾನ ಮಾಡಿಸ್ಬಿಟ್ಟು ಅಶೋಕ್ ನಾಗಣ್ಣವರು ಬರ್ತಾರೆ, ಸರಿನಾ? ಹಾಂ, ಅಳ್ಬೇಡ, ಅದು ಹೋಯ್ತದೆ, ನೀನು ತಲೆ ಕೆಡ್ಸ್ಕೊಬೇಡ, ಅದು ಅಲ್ಲಿ ಆಚೆನೇ ಹೊಂಟೋಯ್ತದೆ ಇಲ್ಲ ಆಚೆ ಬೇಕಾರೆ, ಆಯ್ತಾ?
ಹಾಂ ಆಯ್ತು ಬಿಡು.
ದೊಡಮ್ಮ ಅಂದಿದ ತಕ್ಷಣ ಹೆದ್ರ್ಕೊಬಿಟ್ಟೆ ಸುಮ್ಮನೆ.
ಹ್ಞೂ ಇದು ಹಿಡ್ಕೊಂಬಂದ್ಬಿಟ್ಟು ಎಲ್ಲಿ ಮ್ಯಾಲೆ
ಇದು ನಾವು ಅನ್ಕಂಡ. ಅಯ್ಯೋ
ಅದು ಅನ್ಕಂಡೆ ಎದ್ರಕಂಡೆ.
ಸುಬಿ ಮರಿ ಬಾ, ನಿಂಗೆ ಸ್ನಾನ ಮಾಡಿಸ್ತೀನಿ. ಸುಬಿ ದೊಡಮ್ಮಂಗೆ ಶೇಖನ್ ಕೊಡಬಾ, ಹೋಗಲಿ. ದೊಡಮ್ಮ ಕೇಳಿ, ನೀನು ಕೇಳ್ದಲ್ಲ ಹೆಂಗೆ ಕೊಡ್ತದೆ? ಅಲ್ಲಿ ನೋಡೆ ಸುಬಿ,
ಅಯ್ಯೋ ಅಲ್ಲ ನನ್ನ ಮಗನೇ, ನನ್ನ ಮಗನೇ
ಸೆಕೆಂಡ್ ಸೆಕೆಂಡ್ ಕೊಡತ್ತೆ.
ಶೇಖನ್ ಕೊಡು ಬಾ ಇಲ್ಲಿ.
ದೇವ್ ಸಾಕು, ನನಗೆ ಭಯ ಆಗಿದೆ, ಭಯ ಆಗಿದೆ.
ಹೆಂಗ್ ದೊಡಮ್ಮ ಭಯ ಆಯ್ತದೆ ಹೇಳು?
ದೇವ್ ಹೋಗೋ ನೀನು ಸುಮ್ಮನೆ. ನನಗೆ ಗೊತ್ತಿಲ್ಲ, ಅವೆಲ್ಲ ಬರಲ್ಲ ನನಗೆ. ಹೋಗು ಸುಮ್ಮನೆ, ನೀನೇ ಸುಬ್ಬಾಯ್ ಬಿಡು, ನೀನೇ ಸುಬ್ಬಾಯ್ ಬಿಡು.
ಸುಬ್ಬಿ ಅಂತ. ನಾನು ಸುಬ್ಬ, ಇದು ಸುಬ್ಬಿ.
ಆಯಿತು.
ನಾನು ಸುಬ್ಬ, ಇದು ಸುಬ್ಬಿ. ನಾನು ಸುಬ್ಬ, ನಾನು ಸುಬ್ಬಿ ಹೇಳು.
ನೋಡಿ ಹೆಂಗಾಡ.
ನನ್ನವಳೆ
ನಮ್ಮ ದೊಡ್ಡಮ್ಮವ್ರ ಮನೆ ತಕ ಹಾವು ಬಂದಿತ್ತಲ್ಲ, ಅದಿನ್ನೂ ಅಲ್ಲೇ ಇದೆ. ನಾನು ಮಾತ್ರ ಮನೆ ತಕ ಬಂದಿದ್ದೀನಿ. ಇದು ನಮ್ಮ ದೊಡ್ಡಮ್ಮ, ಪುಕ್ಲಿ ದೊಡ್ಡಮ್ಮ ಇದು. ಬೈತಾ ನಮ್ಮ ದೊಡ್ಡಮ್ಮ. ನೀರು ಕಾಯ್ದವ. ಹೂ ಸಿಕ್ಕಾಪಟ್ಟೆ ಸುಡ್ತಾವೆ ಸುಬ್ಬಿಗೆ ನೀರು. ಸುಬ್ಬಿ ಸ್ನಾನ ಮಾಡಿಸ್ಬಿಟ್ಟು ತೋರಿಸ್ತೀನಿ. ನಮ್ಮ ಸುಬ್ಬಿಗೆ ಸ್ನಾನ ಮಾಡಿಸೋದು ಇದರಲ್ಲೇ, ಪೆಟ್ ವಾಶಲ್ಲಿ ಶಾಂಪು ಇದು. ನೋಡ್ರಿ ನಮ್ಮ ಕಿಲಾಡಿ ಮಗಳು ಹೆಂಗೆ ಸುಬ್ಬಿ ಸ್ನಾನ ಮಾಡಿಸ್ಕೊತಾಳೆ. ಒಂದು ಸುಮ್ಮನಿರೆ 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 ಸುಮ್ಮನಿರೆ, ಕಾಲೆಲ್ಲ ಕೈಯೆಲ್ಲ ಎತ್ಕೊಬಿಡಿ. ನಮ್ಮ ಸುಬ್ಬಿಗೆ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿಸ್ಬೇಕಲ್ವ ಸುಬ್ಬಿ ನಿಂಗೆ? ಗಾಯ್ಸ್, ಚಡ್ಡಿ ಎಲ್ಲ ಫುಲ್ ನೆಂದೋಗ್ಬಿಟ್ಟೈತೆ. ಅಲ್ಲಿ ಆ ವಿಡಿಯೋರು ಬಂದರೆ ಅದಕ್ಕೆ ನಾನು ಓಡ್ತಾ ಇದ್ದೀನಿ. ಸುಬ್ಬಿಗೆ ಸ್ನಾನ ಮಾಡಿಸಿದ್ದೆ, ಮಾಡ್ಸೇ ಇಲ್ಲ ಮೈನ ಗೂಡಾಳಿಗೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಕಾಣಿಸ್ತೈತೆ ನಿಮಗೆ?
ಸೀಟ್ ಹತ್ತ ಬರ್ತದೆ.
ಹೋಗು ಮೈ ಒರ್ಸೋಗು ಬಟ್ಟೆ ತಗೊಂಡು.
ಹೋಯ್ತೀನಿ ಇರ, ಸ್ವಲ್ಪ ಇರ, ನಾನು ಹೋಯ್ತೀನಿ.
ಅಮ್ಮ ಹೋಗಮ್ಮ, ಅವಳಿಗೆ ಚಳಿ ಆಯ್ತಾ ಇರ್ತದೆ, ಹೋಗಮ್ಮ. ನಾನು ವೀಡಿಯೋ ತೋರಿಸ್ತೀನಿ ಹೋಗಮ್ಮ, ವೀಡಿಯೋ ಮಾಡ್ಕೊಂಡು ತೋರಿಸ್ತೀನಿ ಹೋಗು.
ಇಲ್ಲ ಇಲ್ಲ.
ಗಾಯ್ಸ್, ಇವರೆಲ್ಲ ಆ ವಿಡಿಯೋಗೆ ಬಂದಿರೋದು. ಗಾಯ್ಸ್, ಈಗ ಪೈಪ್ ತಂದ್ಬಿಟ್ಟು ಅವನ ಹಿಡಿಯೋಕ್ಕೆ. ಪೈಪ್ ಒಳಗೆ ಹೋಯ್ತದ ಅದು?
ಅದು ಹೋಗಲ್ಲ, ಹೋಗಿಸ್ಬೇಕು.
ಹೋಗಲ್ವಂತೆ, ಹೋಗಿಸ್ಬೇಕಂತೆ. ಬಿಡ್ರಿ, ನಾನೇ ಕಳಿಸ್ತೀನಿ ಕರೆಕ್ಟಾಗಿ. ನೋಡ್ರಿ, ಇವ್ರನ್ನ ಕಳ್ಸಿರೋದು ಇವರೇ.
ಅಯ್ಯೋ ನಿನ್ನಾಲೇ ನಾನೇನು ಪುಂಗಿ ಊದ್ಬೇಕಲ್ಲ ಅವಾಗೆ.
ಎಲ್ಲಿ? ವಾವ್.
ನೋಡ್ದ?
ಕಟ್ ಯಾವ ಹೌದು?
ಯಾರ್ಯಾವ?
ಸರಿಯಾಗಿ ಆಯ್ತಪ್ಪ. ಹೋಯ್ತಲ್ಲ ಶಿಸ್ತ ಒಳಗೆ.
ಯಾರ ಕಡೆಗೆ ಹೋಯ್ತು? ಇಲ್ಲ.
ಪೈಪ್ ಒಳಗೆ ಹೋಯ್ತಲ್ಲ.
ಹೋಯ್ತು.
ಆಗೋಯ್ತು ಕತೆ ಅದು.
ಅಷ್ಟೇ, ಮುಗೀತು.
ಮುಗೀತು ಅದು ಕತೆ. ಚೀಲ ಹಿಡ್ಕೊಳ್ಳೋ ಕಲ್ತ್ಕೊಂಡ್ಬಿಡ್ದು ಕಟ್ಟಿರೋದು.
ಅವನಿಗೆ ಅದನ್ನ ಹಿಡ್ಕೊಂತಾನೆ, ಕೆಳಗಡೆ ಹಿಡ್ಕೊಂಡು ಬಿಡು, ಎತ್ಕೊಳ್ಳೋ ಮಾಮೂಲಿ ಇದು ಮಾಡ್ಕೊಂಡು.
ಇಷ್ಟೇನಾ ಕೆಲಸ? ಇಷ್ಟೊಂಥರ ಈಸಿ ನಾವು ಹಿಡಿಯೋದು.
ಇದೆಲ್ಲ ಇಷ್ಟಪ್ಪ ಯಾವುದು ಇದು? ರೇರ್ ಹೊಡೆದು ಇನ್ನ ಮರ್ಯಾದೆ.
ತೆಗಿಬೇಡ, ನಡೀತದೆ ಅದೇ ಕ್ಲಾಸ್.
ಅಯ್ಯೋ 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 ಅಯ್ಯೋ, ನೋಡ್ದಾ?
ಎಂತ
ಓಹೋ, ಹುಷಾರಾಗೈತೆ.
ಬಂದಿತ್ತು.
ಹಿಡ್ಕೊಳ ಹಂಗೆ ಬಾಯಿನ ಒಳಗೆ ಹೋಯ್ತದೆ. ಹ್ಞೂ ಬಿಡು, ಬಾಯಿ ಹಿಡ್ಕೊ ಹಂಗೆ.
ಜಾಸ್ತಿ ಬರುತ್ತೆ, ಪೈಪುಳೆ ಕೊಡಿತದೆ.
ಅದನ್ನ ತಡಗೆ ಎಲ್ಲ ನಚ್ಚಾಡ್ತೀನಿ.
ಬೇರೆ ಕಡೆ ಬಿಡ್ತದೆ.
ಇಲ್ಲಿ ಮಾಮೂಲಿ ಪಕ್ಕದ ಮನೆ ಬಿಟ್ರೆ ತಿರ್ಗಾ ಅವ್ರು ಕರೀತಾರೆ, ಅವಾಗ ಹೋಗೋದು.
ಹಂಗಾರೆ ಹೇಳಿ ಹೇಳಿ, ಏನು ಮಾಡೋದು ಅದನ್ನ? ಎಲ್ಲಿ ಬಿಡೋದು ಹೇಳಿ.
ಸಂಗೀತ ಮೈಸೂರು ಬಿಡ ಅದನ್ನೇ ಪಬ್ಲಿಕ್ ಆಗೋಗ್ಬಿಡ್ತದೆ.
ಈಗ ಈ ಮನೇಲಿ ಹಿಡ್ಬಿಟ್ಟು ತಗೊಂಡೋಗಿ ನಮ್ಮ ಕಾಸಣ್ಣ ಮನೆ ಬಿಟ್ಬಿಡೋದು.
ಹಾಂ ಹಾಂ
ಆಮೇಲೆ ತಿರ್ಗಾ ಹೋಗಿ ಮತ್ತೆ ಹಿಡಿಯೋದು.
ಹಾ ಹಾ, ಹೌದು ಸತ್ಯ.
ಹಾಂ
ಆಮೇಲೆ ನೆಕ್ಸ್ಟ್ ಅದಾದ್ಮೇಲೆ ಜಲ ಇದು ಇವರು ಜಬ್ಬಣ್ಣ ಮನೆ ಬಿಡೋದು, ಅಲ್ಲಿ ಹಿಡಿಯೋದು.
ಹಾಂ ಹಾಂ.
ಆಮೇಲೆ ನೆಕ್ಸ್ಟ್ ತಿರ್ಗಾ ಒಂದೊಂದು ಮನೆ ಕಂಟಿನ್ಯೂ ಸುನೀಲ್ ಅಕ್ಕನ ಮನೆ, ಆಮೇಲೆ ಎಲ್ಲ ಇಡೀ ಊರಿಗೆ ಎಲ್ಲ ಇಡೀ.
ನೋಡ್ರಿ, ಎಲ್ಲ ಒಳ್ಳೆ ಬಿಸ್ನೆಸ್ ಅಲ್ವಾ?
ನಾಗರ ಅಷ್ಟು ಡೇಂಜರು, ಪಳಕೊಂಡದಷ್ಟು ಡೇಂಜರ್ ಆಗಿಲ್ಲ. ಪೂರ್ತಿ ವಿದ್ಯೆ ಪೈಪ್ ಎತ್ಕೊಂಬಿಟ್ಟ ಇಲ್ಲಿ ನಿಂತ್ಕೊಂಡು.
ಬುಡಕ್ ಬೇಕಲ್ಲ
ಏ
ಅಣ್ಣ, ಬುಡಕ್ ಬೇಕು ಬಿಡೋಣ.
ಸುಮ್ಮನೆ ಅಲ್ಲಿ.
ಬೇಡ ಸುಮ್ಮನೆ.
ಸುಬಿಮಲೆ, ಓಯ್ ಸುಬಿಮಲೆ, ಸ್ನಾನ ಮಾಡಿಸ್ಬಿಟ್ಟು ಹೊಡೋದೆ ಇವಳಿಗೆ. ನಮ್ಮಮ್ಮ ಬಂದ್ಬಿಟ್ಟು ಹೊಡ್ಸಿದ್ದೀನಿ ಅಂತ ಅಂತು. ಬಾರ ಮಗಳೇ. ಓಯ್ ಸುಬಿ ಸುಬಿ ಸುಬಿ, ತಗಳೆ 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 ತಗಳೆ. ಅಯ್ಯ ಇವಳು ಹೆಂಗೆ ಕಾಣಿಸ್ತಾಳೆ ಗೊತ್ತಾ? ಸುಬಿ ಬಾರ ಇಲ್ಲಿ. ಅಯ್ಯೋ ಮುಖ ತೋರ್ಸಲ್ಲ ಅಂತ ಓಡ್ತಾವಳೆ. ಅಯ್ಯ ಅಯ್ಯ ಸುಬಿ ನೋಡ್ರಿ ನೋಡ್ರಿ ಹೆಂಗೆ ಹೊಡಿತಾಳೆ. ಎಲ್ಲಿಗೆ ಹೋಯ್ತಿದ್ಯವ್ವ? ಎಲ್ಲಿಗೆ ಹೋಯ್ತಿದ್ಯಾ ಮಗಳೇ? ಎಲ್ಲಿಗೆ ಹೋಯ್ತಿದ್ಯಾ ಮಗಳೇ ನೀನು? ಹ್ಞೂ ಸುಬಿ, ಓನ್ ಮಗಳು, ಓನ್ ಮಗಳು. ಹ್ಞೂ ಹ್ಞೂ ಪಪ್ಪಿ ಕೊಡುವ. ಹ್ಞೂ ಹ್ಞೂ ಪಪ್ಪಿ ಕೊಡುವ. ಹ್ಞೂ ಗೈಸ್ ನೋಡ್ರಿ, ಕೂಗುರಿ ನಾಯಿ ಓಡ್ ಬತ್ತೈತೆ. ನಮ್ಮ ಸುಬ್ಬಿ ತಕ ಓಡ್ ಬರ್ತಾ ಇರ್ತದೆ ಅವಾಗ ಅವಾಗ. ಸೈತಲ್ಲ ಹಾಕೊಂಡು ತಿವಿತದೆ. ನಮ್ಮ ಅಮ್ಮಂಗೆ ಒಂದ್ಸತಿ ಯಾರ್ಯಾರಿಗೆ ತೀದದ ಈ ದಿವಸ ದೊಡ್ಡಮ್ಮ ಹೇಳು, ಯಾರ್ಯಾರಿಗೆ ತೀದೈತೆ? ಗೊತ್ತು ಮಾಡ್ಕೊಂಡೈತಂತೆ ನಮ್ಮ ದೊಡ್ಡಮ್ಮ. ಮಾತೇ ಆಡೋದ, ನಾನು ವೀಡಿಯೋ ಮಾಡ್ತಿದ್ರು ಬೇಕಾರೆ ಗೊತ್ತಿಲ್ದಂಗೆ ವೀಡಿಯೋ ಮಾಡ್ತೀನಿ, ಇನ್ಮೇಲೆ ಮಾತಾಡ್ತದೆ ನೋಡ್ರಿ. ನಮ್ಮ ಸುಬ್ಬಿ ಮಗಳು ನಾನು ಬಂದರೆ ಈ ಸಂದಿಲೇ ನೋಡ್ಬಿಡ್ತಾಳೆ. ನೋಡ್ಬಿಟ್ಟು ಆಳೆ ಸ್ಟಡಿ ಆಗ್ಬಿಟ್ಟು ನಿಂತ್ಕೊಬಿಟ್ಟಿರ್ತಾಳೆ. ಆಮೇಲೆ ಬೋ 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 ಅಂತಾಳೆ. ಬಿಡ್ಲಿಲ್ಲ ಅಂದರೆ ಅಷ್ಟೇ, ನಮ್ಮ ಕಿವಿ ಹೊಂಟೋಗ್ಬಿಡ್ಬೇಕು, ಹಂಗೆ ಬಡ್ಕತ್ತಾಳೆ ನೋಡ್ರಿ. ಆಲೆ ಬೊಗ್ಳಕ್ಕೆ ಸ್ಟಾರ್ಟ್ ಮಾಡ್ತಲೆ, ಎತ್ಕೊಬಿಡ್ಬೇಕಂತೆ ಅವಳನ್ನ. ಓನವಾ ಓನ ಸುಬ್ಬಿ ಓನವಾ. ಓ ಏನು ಸುಬ್ಬಿ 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 ಸುಬ್ಬಿ
ಸುಬ್ಬಿ ಸುಬ್ಬಿ, ನಾವ್ ಹೋಯ್ತೀವಿ, ನಾವ್ ಹೋಯ್ತೀವಿ, ಟಾಟಾ ಸುಬ್ಬಿ, ಬಾಯ್.
ಬಾಲ ಮಗಳೇ. ಸುಬ್ಬಿ ಬಾ ಸುಬ್ಬಿ. ನನ್ನ ಮಗಳು ಕರೆದ ತಕ್ಷಣ ಬಂದ್ಬಿಡ್ತಾಳಲ್ಲಪ್ಪ, ಅಲ್ಲಿ ಓಡ್ಬಿಟ್ಲು. ಇವಳಿಗೆ ಬಿಲ್ಡಪ್ ಕೊಟ್ರೆ ಏ ಸುಬ್ಬಿ ಬಾರೆ, ಖುಷಿ ಆಗ್ಬಿಡ್ತದೆ ಇವಳಿಗೆ ಒಂಥರ ಸುಮಾನ. ಸುಬ್ಬಿ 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 ಸುಬ್ಬಿ, ನನ್ನ ಮಗಳು ನನ್ನ ಮಗಳು ನನ್ನ ಮಗಳು ಹಿಡ್ಕೊಬಿಡ್ಬೇಕು ಇವಳು ನಮ್ಮ ಬಿಗ್ಗಿಯಾಗಿ.
ಬಾಲ್ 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 ಹಾಕೋ, ಬಾಲ್ ಹಾಕೋ.
ಬಾಯ್ ಮಗಳೇ. ಗಾಯ್ಸ್ ನಾನು ಎಲ್ಲೇ ವೀಡಿಯೋ ಮಾಡ್ತಿದ್ರು ವೀಡಿಯೋ ಮಾಡ್ಬೇಡ ವೀಡಿಯೋ ಮಾಡ್ಬೇಡ ಅಂತ ಹೇಳ್ತಾರೆ, ಅದಕ್ಕೆ ಪ್ರೂಫ್ ನೋಡ್ರಿ. ಹಾಂ, ಇಲ್ಲೂ ಮುಖ ಮುಚ್ಕೊಂಡೋಯ್ತಾರೆ, ಇಲ್ಲೂ ಮುಖ ಮುಚ್ಕೊಂಡೋಯ್ತಾರೆ. ಇದು ಹೋಗ್ಲಿ ಬಿಡ್ರಿ. ನಾವು ವೀಡಿಯೋ ಮಾಡ್ತಿದ್ದೀವಿ ಅಂದರೆ ಭಯ ಭಯ ಮೇಂಟೈನ್ ಮಾಡ್ತಾ ಇರಬೇಕು. ಎಲ್ಲರೂ ಭಯ ಮೇಂಟೈನ್ ಮಾಡ್ತಾ ಇರ್ತಾರೆ. ಓನವ ಓನ. ನಾನು ಅವ್ರ ಗಾಡಿ ಎತ್ಕೊಂಡು ಅವ್ರನ್ನ ಬಸ್ ಸ್ಟ್ಯಾಂಡಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ಅಲ್ಲಿಂದ ಬಂದಾದ್ಮೇಲೆ ವೀಡಿಯೋ ಮಾಡ್ತೀನಿ, ಇಲ್ವಾ ಬಸ್ ಸ್ಟ್ಯಾಂಡಲ್ಲಿ ವೀಡಿಯೋ ಮಾಡ್ತೀನಿ. ಜಾಸ್ತಿ ಜನ ಸೇರಪ್ಪ ಇಲ್ಲಿ, ಏನಾಗಿರ್ಬೋದು? ಇಲ್ಲೇನೋ ಮಾಡ್ತಾವ್ರೆ ಅಂತ ಬಂದಿದೆ, ಆದರೆ ಗುದ್ಲಿ ಪೂಜೆ ಮಾಡ್ತಾವ್ರೆ. ಸೈ ಸೈ ಬಸ್ ಸ್ಟ್ಯಾಂಡ್ ಕಟ್ಸ್ತಾರಂತೆ ಹಾಸ್ಪಿಟ್ಲ್ ಹತ್ರ. ರಿಯಲ್ ಹೆಸರು ಋತ್ವಿಕ್. ತಗೋಕಿ ತಗೊಳಕ್ಕಿ, ನಿಮ್ಮ ಮುಖ ಕಾಣಿಸ್ತಿಲ್ಲ ಬಿಡ್ರಿ ಆಂಟಿ, ತಲೆ ಕೆಡ್ಸ್ಕೊಬೇಡಿ. ತಗೋ ಕೀ ಕೀ ತಗೋ. ಬಾಯ್ ಋತ್ವಿಕ್, ತಗೊಳ್ರಿ.
ಬಟ್ಟೆ ತಗೊಳಕ್ ಹೋಗಿ ಹೋಗಿ.
ಆಂಟಿ ಇದೇನಾ? ಓನಲ್ಲ ಬಾಲು, ಓನಲ್ಲ. ಹಾ ಸುಬ್ಬಿ ಬಗ್ಲೆ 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 ಸುಬ್ಬಿ ಸುಬ್ಬಿ ಬಗ್ಲಲ್ಲಿ ಬಗ್ಲು ಬಗ್ಲು ಕಚ್ಚು ಕಚ್ಚು. ಈಗ ಏಣಿ ತೆಗೆದ್ಬಿಡ್ತೀನಿ ತಗೋ, ಏಣಿ ಎಳ್ಕತ್ತೀನಿ ಈಗ, ಏಣಿ ಬೀಳಿಸ್ತೀನಿ. ಇಳಿ ಮತ್ತೆ ಕಚ್ಚಿಸಲ ಇಳಿ. ಶೇಖನ್ ಕೇಳು ಕೊಡ್ತದಲ್ಲ,
ಸೆಕೆಂಡ್ ಸೆಕೆಂಡ್ ಕಡೆ.
ಶೇಖನ್ ಕೊಡ ಬಾ ಸುಬ್ಬಿ,
ಓ ಸೆಕೆಂಡ್ ಕಂದ್ಲ.
ಕೂಸುಮುಟ್ಟೆ ಮಾಡ್ತೀನಿ ಬಾ. ಅಯ್ಯೋ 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 ಕಚ್ಬಿಟ್ಲಾ? ನಮ್ಮ ಸುಬ್ಬಿ ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ. ಬಾ ಬಾ ಹಿಡ್ಕೋತೀನಿ ಬಾ. ಏನು ಮಾಡಲ್ಲ, ಇಲ್ಲೇ ಐತಲ್ಲ. ಚು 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 ಚು. ಚು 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 ಚು. ಓ ಕೀರ್ತನ ಯಾವಾಗ ಬಂದೆ? ಯಾವಾಗ ಬಂದೆ ಕೀರ್ತನ?
ಇವಾಗ.
ಇವಾಗ ಬಂದ. ನಮ್ಮ ಸುಬ್ಬಿ ಇದು ಮಾತಾಡ್ಸು, ನೋಡಿದ್ಯಾ ನಮ್ಮ ಸುಬ್ಬಿನಾ? ಹಾ ಮಾತಾಡ್ಸು ಇದನ್ನ.
ಹಲೋ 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 ಅಂದೆ.
ಅಲೋ ಅಂತಾರ ಪಕ್ ಇಲ್ಲೇ ಇಲ್ಲೇ ಐತೆ, ಫೋನ್ ಮಾಡೈತೆ ನಿಂಗೇನಾದ್ರು ಇದು ಅಲೋ ಅನ್ನಕ್ಕೆ. ಸುಬ್ಬಿ ಮಾತು ಬರುತ್ತೆ, ನಿಂಗೆ ಗೊತ್ತಾಗ್ತಿಲ್ವಾ? ಸುಬ್ಬಿ ಮಾತಾಡೋದು, ಮಾತಾಡ್ಸು ಬೇಕಾರೆ.
ಸುಬ್ಬಿ
ಹ್ಞೂ ಹೇಳು. ನೋಡ್ದಾ ಅದೇ ಮಾತಾಡ್ತೈತೆ.
ಸುಬ್ಬಿ ಊಟ ಉಂಡ?
ಹಾಂ ಏನೂ ಇಲ್ಲ.
ಯಾವಾಗ ಕುಂತೀಯ?
ಹಾಂ ಅದು ಮಾತಾಡೋದು ನೋಡಿ ಮುನ್ಸ್ಕೊಬಿಡ್ತಾಳೆ.
ಮಾಡ್ಬೇಕು.
ಯಾವ ದೇವ್ರು ಮಾಡ್ತೀಯಪ್ಪ ನೀನು?
ಏನಂತ ದೇವ್ರು ಮಾಡ್ತಾರೆ ಎತ್ತು
ನೀನು ಯಾವ ದೇವ್ರು ಮಾಡ್ತೀಯ ಹೇಳಪ್ಪ.
ಎತ್ರ ಸರಿ.
ನೀನು ಯಾವ ದೇವ್ರು ಮಾಡ್ತೀಯ ಹೇಳು. ಯಾವ ದೇವ್ರು ಇದು?
ಲಕ್ಷ್ಮಿ.
ಲಕ್ಷ್ಮೀ ದೇವ್ರಾ?
ಹ್ಞೂ.
ಮತ್ತು ಕೈ ಮುಗಿಯೋ ಫಸ್ಟು ಬಾಲು, ಕೈ ಮುಗಿಯೋ ಫಸ್ಟು ದೇವ್ರಿಗೆ ಕೈ ಮುಗಿ. ಕರೆಕ್ಟಾಗಿ ಕೈ ಮುಗಿಬೇಕು. ಹಾಂ ಎತ್ಕೋ ಈಗ. ಅಮ್ಮಕ್ಕ ಕೈ ಮುಗಿಯೋಕೆ ಹೇಳು ಫಸ್ಟು.
ಕೈ ಮುಗಿ, ಕೈ ಮುಗಿದ್ದಾರು.
ಇಲ್ಲಿ ದೇವರೇ ಇಲ್ಲ.
ಏನನ್ ನಾನು ಪೂಜೆ ಮಾಡುವಾಗ
ಏ ದೇವ್ರಿಲ್ಲ.
ನಿಮ್ಮ ಅಮ್ಮನ ತಿಗೋ, ನಿಮ್ಮ ತಿಗೋ ಕಬ್ಬಣಿಗೆ ಲಾವೇ.
ನಮ್ಮ ಬಾಲು CA ಓದ್ತವನಲ್ಲಪ್ಪ.
ಹೋಗಲ್ಲ, ಅಲ್ಲಿ ಓದ್ಕೋಬೇಕು, ಸುಮ್ ಕುತ್ಕೋ.
ಓದು.
ಯಾವ್ದು ಕನ್ನಡ ಐತೆ ನನಗೆ. ಕನ್ನಡ.
ಇದ್ಯಾವ್ದು ಚಪ್ಲಿ ಗಾಯ್ಸ್? ಅಮ್ಮು ಚಪ್ಲಿ ನೋಡ್ರಿ. ಯಾವ್ದು ಡಬ್ಬ ಚಪ್ಲಿ?
ಡಬಲ್ಲ.
ಯಾವ್ದೋ ಡಬ್ಬ ಚಪ್ಲಿ ತಗೊಬಿಟ್ಟಾಳಲ್ಲ. ಇದ್ಯಾವ್ದಲ? ಕೊಡು ಕೊಡು, ಓಲಿ ಹತ್ಬಿಡ್ತಾಳೆ ಕೊಡವ, ಹತ್ಬಿಡ್ತಾಳೆ ಕೊಡು ಆಂಟಿ. ನೋಡ್ರಿ ಆಂಟಿ ಹೆಂಗ್ ಕುಡಿತಾಳೆ.
ಆಂಟಿ ಅಲ್ಲ ನಾನು,
ಓಲಿ ಚಪ್ಲಿ ಇಸ್ಕೋ ಹೋಗಲ್ಲಿ ಕಿತ್ತಾಕ್ಬಿಟ್ಟ.
ಆಂಟಿ ಅಲ್ಲ ನಾನು.
ಮತ್ತೆ
ಬಿಡು, ಹೊಸ ಚಪ್ಪಲಿ ಐತೆ.
ಗಾಯ್ಸ್ ಇವಳು ಆಂಟಿನೂ ಅಲ್ವಂತೆ, ಅಜ್ಜಿನ ನೀನ್ ಹಂಗಾರೆ?
ಅಲ್ಲ, ಹುಡುಗಿ.
ಮತ್ತೆ ಹುಡುಗಿ ಆಗ್ಬಿಟ್ಟ ಅಲೆ. ಇದ್ಯಾರಿದು?
ಯಾಕೆ ಆಂಟಿಂದ ಡಿಲೀಟ್ ಮಾಡು.
ಆಯ್ತು ಮಾಡ, ಅನ್ನ ಹಾಕಲ್ಲ ಬಿಡು.
ನೀನ್ ಹಾಕ್ತೀಯ
ಆಂಟಿ ನೀನು ಆಂಟಿನ ಅಲ್ವಾ?
ಅಲ್ಲ.
ಮತ್ತೆ ಬಿಡು, ಏನು ಆಗಲ್ಲ.
ನೀನ್ ಯಾಕೆ ಮಾಡ್ದೆ? ಅವರೆಲ್ಲ ಆಂಟಿ ಅಂತಾರೆ.
ಯಾರು ಅವರು?
ಅವರು ಗಾಯ್ಸ್ಗಳು ಆಂಟಿ ಅಂತಾರೆ.
ನಮ್ಮ ಗಾಯ್ಸ್ಗಳು
ಆಮೇಲೆ
ನಿನ್ನ ಅಂತಾರ? ಗಾಯ್ಸ್ ಇವಳನ್ನ ಎಲ್ಲರೂ ಆಂಟಿ ಅನ್ಬೇಕಂತ ಇನ್ಮೇಲಿಂದ.
ಅನ್ಬೇಡಿ ಅನ್ಬೇಡಿ.
ಸರಿ ಗಾಯ್ಸ್, ಅನ್ಬೇಡಿ, ಅಮ್ಮು ಅಂತ ಕರಿಬೇಕಾ?
ಉದ್ದ ಆಗಿದ್ದಾರೆ, ಸ್ಕಿಪ್ಪಿಂಗ್ ಆಡಕ್ ಬರಲ್ಲ. ಇಡು
ಒಂದ್ ಕಾಲ್ ಎತ್ಬೇಕಾ, ಎರಡು ಕಾಲ್ ಎತ್ಬೇಕಾ? ಎರಡು
ನಿನ್ನಿಷ್ಟ,
ಎರಡು ಹಿಂಗ್ ಹಿಂಗ್ ಮಾಡ್ಬೇಕಾ, ಇಲ್ಲ ಹಿಂಗ್ ಹಿಂಗ್ ಮಾಡ್ಬೇಕಾ?
ಹೆಂಗಾರು ಮಾಡು. ನೋಡಿ ಫ್ರೆಂಡ್ಸ್, ರೋಡಲ್ಲಿ ಹೋಗೋರು ಬರೋರೆಲ್ಲ ಸ್ಕಿಪ್ಪಿಂಗ್ ಆಡೋದ್ ನೋಡ್ತಿದ್ದಾರೆ.
ಹಂಗಲ್ವಾ?
ಹಿಂದೆ ಹಿಂದೆ ಹಾಕು.
ಹಿಂದೆಗಡೆಯಿಂದಾನೆ ಅಲ್ವಾ?
ಹಾಕು ಮುಂದಕ್ಕೆ.
ಹಿಂಗ್ ಹಾಕ್ಬೇಕಾ?
ಹ್ಞೂ,
ಹಿಂದೆ ಇರ್ತೈತಲ್ಲ, ಅದು ಮುಂದಕ್ಕೆ ತಗೋ.
ಆಗ್ಬೇಕಿತ್ತು ನಿನಗೆ, ಚುರುಕಂತಿತ್ತು.
ಬಿದ್ದೋದ್ರೆ ಏನ್ ಮಾಡ್ಲಿ ನಾನು?
ಬಿದ್ದೋದ್ರೆ ಕೈ ಕಾಲು ಮುರ್ಕತಿಯ, ಮೂಲೆಯಲ್ಲಿ ಕುತ್ಕೋ. ಹ್ಞೂ, ಬೇಗ ಬೇಗ ಅನ್ಬೇಕು, ಇನ್ನೇ ನಿಧಾನಕ್ಕ.
ಅವ ಕಾಲು ಏಟಾಯ್ತೈತೆ, ನಾನ್ ಬೇರೆ ಜಾಸ್ತಿ ಜೋರಾಗಿ ಎಗ್ರಿ ಬಿಡ್ತೀನಿ. ಸಾಕು ಬಿಡು. ಕನ್ನಡಕ ಬಿಡು. ಹೇ ಕುಳ ಬಾಲ, ಯಾಕೋ ಡ್ಯಾನ್ಸ್ ಮಾಡಿ ಮತ್ತೆ.
ಲಂಗ ದೋಣಿ ಮಸ್ತ ಕಂತಿ, ಲಂಗ ದೋಣಿ ಮಸ್ತ ಕಂತಿ, ಲಾವಣ್ಯ
ಹಾಂ ಹೇಳು ಹೇಳು. ಹೋ ಲಾವಣ್ಯ ಸಾಂಗ್ ಅದು.
ನಿನ್ನ ಫೋನ್ ನಂಬರ್ ಬರ್ತೈತೆ ಪ್ರಿಯ.
ಹಾ ಉಯ್ ಉಯ್
ಲಂಗ ದೋಣಿ ಮಸ್ತ ಕಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತೆ.
ಅವನಿಗೆ ಸಾಂಗ್ ಹೇಳು, ಅವ್ನಿಗೆ ನೀನು ಯಾವ್ದಾರ ಸಾಂಗ್ ಹೇಳು.
ಇರು, ನಿನ್ ಕೆಳಕ್ ನಿಂತ್ಕೊಂಡು ಬಾಲುವ.
ಬಲ್ಲು ಕೆಳಗೆ ನಿಂತ್ಕೊಳ್ಳಪ್ಪ. ಕೀರ್ತನದ ಮೇಲೆ ಒಂದು ಸಾಂಗ್ ಹೇಳುವ. ಕಿರ್ಚಿ ಬೇಡ, ಅಲ್ಲಿ ಸಾಂಗ್ ಹೇಳು.
ನಾನು ಹೋಯ್ತೀನಿ ಅತೆಗೆ.
ಬಂದಿಲ್ಲ ಇದು, ಅಲ್ಲೇ ಹೇಳು. ಧೂಳಾಯ್ತದ, ಕೊಳೆ ಆಯ್ತದ, ಎದ್ದೋಳ್ರಲ್ಲ ಎದ್ದೇಳ್ರ. ಎದ್ದೇಳ್ರ, ಏನೋ ಮಾಡ್ತಿದ್ದೀರಾ? ಏ ಎದ್ದೇಳ್ರ, ಒಳೆ ತಿಂತಿ.